ಧಾತ್ರಿ ಆರಾಧನೆಯನ್ನು ಮಾಡಿದರೆ ಒಂದು ಪ್ರತಿಯೊಬ್ಬರ ಪಿತೃಗಳ ಸಂತಾನವೇ ಉದ್ಧಾರವಾಗುತ್ತೆ, ಮುಂದಿನ ಸಂತತಿಗಳು ಸರಿಯಾಗಿ ಬರುತ್ತೆ, ಹಿಂದಿನ ಸಂತಾನಗಳು ಅಭಿವೃದ್ಧಿಯಾಗುತ್ತೆ ಅಂತ ಹೇಳಿದ್ದಾರೆ. ಅನೇಕ ಜ್ಞಾನಿಗಳು ಇದನ್ನು ಆರಾಧನೆ ಮಾಡಿ ಅವರವರ ಇಷ್ಟಾರ್ಥಗಳನ್ನು ಪಡೆದಿದ್ದಾರೆ. ನಮ್ಮ ತಂದೆ ಈ ಬೆಮ್ಮತ್ತಿಯಲ್ಲಿ ಧಾತ್ರಿ ಪೂಜೆಗಳನ್ನೆಲ್ಲ ಮಾಡಿ ವಿಶೇಷವಾಗಿ ಹಿಂದಿನ ದಿನ ದ್ವಾದಶಿ ದಿವಸ ಧಾತ್ರಿ ತುಳಸಿ ವಿವಾಹ ಎಲ್ಲ ಅವರೇ ವಿಧಿಗಳನ್ನು ಈ ಪುಸ್ತಕ ಹಿಡ್ಕೊಂಡು ಅವರೇ ಆಚರಣೆ ಮಾಡ್ತಾ ಇದ್ರು. ಉಪಾಕರ್ಮ ಅವರೇ ಮಾಡ್ಕೊಳ್ತಾ ಇದ್ರು. ಸಿಗಲಿಲ್ಲ ಪುರೋಹಿತರು ಅಂದ್ರೆ ಏನ್ ಮಾಡ್ಬೇಕು? ಧಾತ್ರಿ ವನಭೋಜನ ಸಾಯಂಕಾಲ ರಾತ್ರಿ 6-7 ಗಂಟೆಗೆ ನಮ್ಮ ತಾಯಿ ಮಾಡ್ತಾ ಇದ್ರು. ಹೋಳಿಗೆ ಎಲ್ಲ ಮಾಡಿ ಅಷ್ಟೆಲ್ಲ ವಿಧಿಗಳ ಎಲ್ಲ ಅವರೇ ಮಾಡ್ಕೊಳ್ಬೇಕಲ್ಲ. ಆದ್ರಿಂದ ಅವರಿಗೆ ಯಾವಾಗಲೂ ಇಲ್ಲಿ ಧಾತ್ರಿ ವನಭೋಜನ ಆಗಬೇಕು ಅನ್ನೋದು ಅವರ ಉದ್ದೇಶ ಇದೆ. ಅವರ ಸಂಕಲ್ಪಕ್ಕನುಗುಣವಾಗಿ ಈ ಬೆಮ್ಮತ್ತಿಯಲ್ಲಿ ಯಥಾಶಕ್ತಿ ಧಾತ್ರಿ ವನಭೋಜನದ ಪದ್ಧತಿಯನ್ನ ಪ್ರತಿ ವರ್ಷ ಎಲ್ಲ ಸಜ್ಜನರ ಸಹಕಾರದಿಂದ ನಡೀತಾ ಇದೆ. ಅದರ ಉದ್ದೇಶಗಳನ್ನು ಹೇಳ್ತಾರೆ. ವಿಶೇಷವಾಗಿ ಸ್ನಾನ, ಸಂಧ್ಯಾವಂದನೆ, ಜಪ, ಔಪಾಸನ, ಸ್ಥಾಲಿಪಾಕ ಅಂತ ಇದೆ. ನಮಗೆ ಬರೀ ಮೈಸೂರು ಪಾಕ ಗೊತ್ತಿದೆ ಅಷ್ಟೇ. ಸ್ಥಾಲಿಪಾಕ ಅನ್ನೋದು ಒಂದು ವಿಧಿ, ಗೃಹಸ್ಥರ ಆಚರಣೆ ಮಾಡಬೇಕು. ಅಂತಹ ದೋಷಗಳ ಪರಿಹಾರಕ್ಕೆ ವನಭೋಜನ ವಿಧಿಯನ್ನು ಹೇಳಿದ್ದಾರೆ. ವೈಶ್ವದೇವ ರಹಿತ ಅನ್ನ ಭಕ್ಷಣ ಮಹಾಪಾಪ ಅಂತ ಹೇಳಿದ್ದಾರೆ. ಕಾಕಯೋನಿಯನ್ನು ಹೇಳಿದ್ದಾರೆ. ವೈಶ್ವದೇವ ಇಲ್ಲದೆ ಅನ್ನವನ್ನು ತಿನ್ನುವವರಿಗೆ ಕಾಕಯೋನಿಯನ್ನು ಹೇಳಿದ್ದಾರೆ, ಕಾಗೆಗಳಾಗಿ ಹುಟ್ಟುತ್ತಾರೆ ಅಂತ ಹೇಳಿದ್ದಾರೆ. ಮತ್ತೆ ಈ ಎಲ್ಲಾ ವಿಧಿಗಳು ಅಷ್ಟೇ, ಅದನ್ನೆಲ್ಲ ಮಾಡಿದವರಿಗೆ ಫಲಪ್ರದ. ವರ್ಷ ಪೂರ್ತಿ ವೈಶ್ವದೇವ ಮಾಡಲ್ಲ, ಧಾತ್ರಿ ವನಭೋಜನ ಮಾಡ್ತೀವಿ ಅಂದ್ರೆ ಏನು ಫಲ ಇಲ್ಲ. ಈರುಳ್ಳಿ ಬೋಂಡ ಪ್ರತಿದಿನ ತಿಂದವರಿಗೆ ಇದು ಏನೂ ಫಲಪ್ರದ ಅಲ್ಲ. ಇದು ಖಂಡಿತ ಇದೊಂದು ಎಂಜಾಯ್ಮೆಂಟಿನ ಒಂದು ಭೋಜನ ಅಷ್ಟೇ. ಸರಿಯಾಗಿ ಧರ್ಮಾಚರಣೆ ಮಾಡುವವರಿಗೆ ವ್ರತಲೋಪಗಳಾಗಿದ್ರೆ ಅದಕ್ಕೆ ಪ್ರಾಯಶ್ಚಿತ್ತ ವಿಧಾನವನ್ನು ಮಾಡಿದ್ದಾರೆ ಹೊರತು ಏನೋ ಮಾಡದೇ ಇದ್ದವರಿಗೆ ಇದೊಂದು ಪ್ರಾಯಶ್ಚಿತ್ತ ಪರಿಹಾರ ಆಗುತ್ತೆ ಅನ್ನೋದನ್ನ ಶಾಸ್ತ್ರೀಯವಾಗಿ ಅಂಗೀಕಾರ ಮಾಡ್ಲಿಕ್ಕಾಗಲ್ಲ. ಅನಿವಾರ್ಯವಾಗಿ ಕೆಲವೊಮ್ಮೆ ಏನಾಗುತ್ತೆ, ಬ್ರಹ್ಮಯಜ್ಞ ಲೋಪ ಅಂದ್ರೆ ಏನು? ಲೋಪ ಅಂತ ಹೇಳಿದ್ ಯಾಕೆ? ಪ್ರತಿದಿನ ಮಾಡ್ತಾ ಇದ್ದಾರೆ, ಯಾವತ್ತೋ ಒಂದಿನ ಬಿಟ್ಟಿದ್ದಾರೆ ಅಂತ ಅರ್ಥ. ಬ್ರಹ್ಮಯಜ್ಞ ಅಕರಣಕ್ಕೆ ಪ್ರಾಯಶ್ಚಿತ್ತ ಅಂತ ಹೇಳಿಲ್ಲ, ಬ್ರಹ್ಮಯಜ್ಞ ಲೋಪ ಅಷ್ಟೇ. ವೈಶ್ವದೇವ ಅನ್ನ ಯಾವತ್ತೋ ಒಂದಿನ ತಿಂದಿಲ್ಲ, ಅದಕ್ಕೆ ಪ್ರಾಯಶ್ಚಿತ್ತ. ಶಾಶ್ವತವಾಗಿ ವೈಶ್ವದೇವ ಅನ್ನ ತಿಂದಿಲ್ಲ, ಧಾತ್ರಿ ವನಭೋಜನ ಅಂತ ವಿಧಿ ಇಲ್ಲ. ಇನ್ನ ಭಗವದ್ ಅನರ್ಪಿತ ಅನ್ನ ಭಕ್ಷಣ, ಯಾವತ್ತೋ ಯಾರೋ ಮನೆಗೆ ಊಟಕ್ಕೆ ಹೋಗಿದ್ದೇವೆ, ಅವರು ಸರಿಯಾಗಿ ಅರ್ಪಣೆ ಮಾಡಿಲ್ಲ, ವೈಶ್ವದೇವ ಮಾಡಿಲ್ಲ, ಊಟ ಮಾಡಿದ್ದೇವೆ. ತದ್ವಾರ್ತಾ ಶ್ರವಣ, ಪರ್ಯುಷಿತ ಅನ್ನ ಅನ್ನ ಭೋಜನ. ತುಂಬಾ ಬೆಳಿಗ್ಗೆ 8 ಗಂಟೆಗೆ ಅಡಿಗೆ ಮಾಡಿಡೋದು, ರಾತ್ರಿ ಸಾಯಂಕಾಲ 4 ಗಂಟೆಗೆ ಅನ್ನ ತಿನ್ನೋದು, ಇದು ಪರ್ಯುಷಿತ ಅನ್ನ, ಅಂದ್ರೆ ಹಳಿಸಿ ಹೋದ ಅನ್ನವನ್ನು ತಿನ್ನೋದು.
ಅಥವಾ ರಜಸ್ವಲೆಯರು ತಿಂದ ಆದ್ಮೇಲೆ ಅನ್ನ ತಿನ್ನೋದು ಮಹಾಪಾಪ ಅದು. ಅವರಿಗಿಂತ ಮೊದಲು ಪರವಾಗಿಲ್ಲ, ನಮ್ಮ ಮಕ್ಕಳಲ್ವಾ, ಬೇಗ ಅನ್ನ ಹಾಕ್ಬಿಡು, ನಾನು ಆಮೇಲೆ ಊಟ ಮಾಡ್ತೀನಿ. ಇವನು ಯಜಮಾನಿಕೆ ಮನೆಯಲ್ಲಿ, ಆ ಮಗಳಲ್ವಾ, ನನ್ನ ಹೆಂಡತಿ ಅಲ್ವಾ, ನಾನು ಹೇಳ್ತೀನಿ ಯಜಮಾನ ಹಾಕು ಅವರಿಗೆ ಅಂತ ಹೇಳೋದು. ಆಮೇಲೆ ಅವ್ರು ತಿಂದ ಮೇಲೆ ಅನ್ನ ತಿನ್ನೋದು ಮಹಾಪಾಪ ಅಂತ ಹೇಳಿದ್ದಾರೆ. ಇದೆಲ್ಲ ಹೋಟೆಲ್ ಅನ್ನಕ್ಕಿಂತ ಪಾಪ ಅನ್ನ ಅದು. ರಜಸ್ವಲಾಭುಕ್ತ ಶೇಷಾನ್ನ ಭೋಜನ, ಕೇಶಾದಿ ದೂಷಿತಾನ್ನ ಭೋಜನ. ಆ ಕೂದಲು ಬಿದ್ದಿರುತ್ತೆ, ಕೂದಲು ಬಂತು ಅಂದ್ರೆ ಅನ್ನ ಬಿಡಬೇಕು. ಇವತ್ತು ಯಾರಾದ್ರೂ ಇದ್ದಾರಾ ಅಂತ ಕೇಳಬೇಕಾಗಿದೆ. ತುಂಬಾ ಹಸಿವಾಗಿರುತ್ತೆ, ಬಿಸಿಬೇಳೆ ಹುಳಿಲಿ ಕೂದಲು ಬಂತು, ಅನ್ನ ಬಿಡಬೇಕು, ಮರುದಿನ ತನಕ ಉಪವಾಸ ಇರಬೇಕು ಅಂತ ಹೇಳಿದ್ದಾರೆ ಅನ್ನ ಬಿಟ್ಟ ಮೇಲೆ. ಇವತ್ತು ಆಚರಣೆ ಮಾಡ್ತಾರೆ. ಇವತ್ತಿನ ಶ್ರೀಪಾದರಾಜ ಮಠದ ಸ್ವಾಮಿಗಳು ಇದನ್ನು ಅನುಷ್ಠಾನದಲ್ಲಿ ಇಟ್ಟುಕೊಂಡಿದ್ದಾರೆ. ಕೂದಲು ಬಂತು ಅಂದ್ರೆ ಅವತ್ತಿಡೀ ಭಿಕ್ಷೆ ಮಾಡದೆ ಮರುದಿನ ಘೃತಪ್ರಾಶನ ಮಾಡಿ ಅದ್ರ ಮರುದಿನ ಅನ್ನ ತಿಂತಾರೆ. ಅದನ್ನು ಇಟ್ಕೊಂಡಿದ್ದಾರೆ ಆ ವಿಧಿಯನ್ನ. ನನಗೆ ಕೇಳಿ ತುಂಬಾ ಸಂತೋಷ ಆಯ್ತು. ಮೊನ್ನೆ ತಾನೇ ಅವ್ರ ಶಿಷ್ಯರು ಹೇಳ್ತಾ ಇದ್ರು, ಕಲ್ಲು ಕಸ ಬಂತು ಅಂದ್ರೆ ತಗಲಿಟ್ಟು ಊಟ ಮಾಡ್ಬೋದು, ಕೂದಲು ಬಂತು ಅಂದ್ರೆ ಊಟ ಬಿಟ್ಟು ಹೇಳಬೇಕು ಅಂತ ಇದೆ. ಉಗುರು ಬಂತು ಅಂದ್ರೂ ಹಾಗೆ, ಇನ್ನು ಬೆರಳಿನಲ್ಲೆಲ್ಲ ಚೀಪಬಾರದು. ಆಮೇಲೆ ಶ್ವಾನ ಶೂಕರ ಮಾರ್ಜಾಲ ಮೂಷಕ ಕಾಕಾದಿ ಸ್ಪೃಷ್ಟಾನ್ನ ಭೋಜನ, ನಾಯಿ ಮುಟ್ಟಿದ ಅನ್ನ, ನಾಯಿ ಜೊತೆಗೆ ಊಟ ಇವತ್ತೆಲ್ಲ ಕಲಿಯುಗದಲ್ಲಿ. ಸೂಕರ ಹಂದಿಗಳು, ಮಾರ್ಜಾಲ ಮೂಷಕ ಕಾಕಾದಿ ಇಲಿಗಳೆಲ್ಲ ಓಡಾಡಿರುತ್ತೆ, ಅನ್ನದ ಮೇಲೆ ಓಡೋಗಿರುತ್ತೆ ಇಲಿ, ಅಂತ ಅನ್ನವನ್ನು ತಿನ್ನಬಾರದು. ಸೂತಕಾನ್ನ ಭೋಜನ, ಸೂತಕರು ಹೇಳ್ಕೊಳ್ಳೋದಿಲ್ಲ, ಸೂತಕ ಬಂದಿದ್ದು ಗೊತ್ತಾಗಿರೋದಿಲ್ಲ. ಉಚ್ಚಿಷ್ಟಾನ್ನ ಎಷ್ಟಕ್ಕೆ ಹೇಳಿದ್ದಾರೆ ಧಾತ್ರಿ ವನಭೋಜನ, ಅನೇಕ ಪ್ರಧಾನವಾಗಿ ಅನ್ನದೋಷ ಪರಿಹಾರಕ್ಕೋಸ್ಕರನೇ ಹೇಳಿದ್ದಾರೆ. ಉಚ್ಚಿಷ್ಟಾನ್ನ ಭೋಜನ, ಯಾರ್ಯಾರ್ದೋ ಉಚ್ಚಿಷ್ಟ ಅಯೋಗ್ಯರು ಊಟ ಮಾಡಿರ್ತಾರೆ, ಅವ್ರದಾದ್ಮೇಲೆ ಊಟ ಮಾಡಬೇಕಾಗುತ್ತೆ. ಆಮೇಲೆ ಅವಿಹಿತ ಶಾಖ ಭಕ್ಷಣ, ಅದೇ ವ್ರತದಲ್ಲಿ ವಿಹಿತವಾದ ಶಾಖ ಭಕ್ಷಣ ಮಾಡೋದಿಲ್ಲ, ಅವಿಹಿತವಾದ ಶಾಖವನ್ನು ತಿನ್ನಿಬಿಡೋದು, ಅಂದ್ರೆ ಗೊತ್ತಾಗದೆ ತಿನ್ನೋದು ಅಂತ ಅರ್ಥ. ಇನ್ನು ಚಾತುರ್ಮಾಸ್ಯ ಪೂರ್ತಿ ಏನೋ ತಿಂದವರಿಗೆ ಅಲ್ಲ ಇದು ವ್ರತ. ಆಮೇಲೆ ಇನ್ನು ಬೇರೆ ವಿಷಯಗಳು, ಗುರು ಶುಶ್ರೂಷಾ ಹೀನ, ಗುರುಗಳ ಸೇವೆಯನ್ನು ಹೇಳಿದಾಗ ಒಂದು ದಿನ ಮಾಡಲಿಲ್ಲ, ಉಲ್ಟಾ ಮಾತನಾಡಿದ, ಅಯ್ಯೋ ಮಾಡ್ಕೊಳ್ಳಿ ಅವರೇ ಗುರುಗಳು ಅಂತ. ನಾವು ಜನ್ಮ ಪೂರ್ತಿ ಮಾಡದೇನೆ ಇದ್ದವರಿಗಲ್ಲ. ಪತಿತ ಪಾಷಂಡಾದಿ ಸಂಭಾಷಣ, ಪತಿತರ ಜೊತೆಗೆ ಮಾತನಾಡಬಾರದು. ಸುರಾಪಾನ ಮಾಡಿದವರು, ಪರಸ್ತ್ರೀ ಗಮನ ಮಾಡಿದವರು, ಬಂಗಾರ ಕದ್ದವರನ್ನ ಮಹಾಪತಿತರು ಅಂತ ಹೇಳಿದ್ದಾರೆ. ಎಲ್ಲದಕ್ಕೂ ಪ್ರಾಯಶ್ಚಿತ್ತ ಇದೆಯಂತೆ. ಒಂದು ಇರುವೆಯನ್ನ ಕೊಂದ್ರೆ 1000 ವರ್ಷಗಳ ಕಾಲ ಅಪರಾಧವನ್ನ ಆಚಾರ್ಯರು ಭಾಗವತ ತಾತ್ಪರ್ಯ ಏಕಾದಶ ಸ್ಕಂದದಲ್ಲಿ ಹೇಳಿದ್ದಾರೆ. ಒಂದು ಇರುವೆ ಕೊಂದ್ರೆ, ಅಂದ್ರೆ ಒಂದು ಇರುವೆ ಕೊಂದವರಿಗೆ ಅಷ್ಟು ಪಾಪ ಇದೆ ಅಂದ್ರೆ, ಬಂಗಾರ ಕದ್ದವರಿಗೆ, ಆಮೇಲೆ ಪರಸ್ತ್ರೀ ಗಮನ ಮಾಡಿದವರಿಗೆ ಮಹಾಪಾಪಗಳನ್ನು ಹೇಳಿದ್ದಾರೆ. ತುಂಬಾ ಪಶ್ಚಾತ್ತಾಪ ಪಡಬೇಕು ಅಂತಹ ವಿಷಯಗಳ ಬಗ್ಗೆ. ಆಮೇಲೆ ಪ್ರಧಾನವಾಗಿ ಇನ್ನೊಂದು ಏನು ಅಂದ್ರೆ ಬ್ರಹ್ಮಹತ್ಯ, ಅದು ಕೂಡ ಮಹಾಪಾತಕ ಅಂತ ಹೇಳಿದ್ದಾರೆ. ಅಂತಹ ದೋಷಗಳು ಅದಕ್ಕೆ ಪರಿಹಾರ ಆಗುತ್ತಾ ಇದರಲ್ಲಿ ಅಂದ್ರೆ ಮಾನಸಿಕವಾದ ಚಿಂತನೆ ಮಾಡಿದ್ದಕ್ಕೆ ಅಂತ ವ್ಯಾಖ್ಯಾನ ಅಷ್ಟೇ, ದೈಹಿಕ ಅಲ್ಲ. ಮಾನಸಿಕವಾಗಿ ಒಂದು ಪರಸ್ತ್ರೀ ಬಗ್ಗೆ ತಕ್ಷಣದಲ್ಲಿ ಏನಾದರೂ ಒಂದು ತಪ್ಪು ಚಿಂತನೆ ಬಂದಿದ್ರೂ ಕೂಡ ಅದಕ್ಕೆ ಪರಿಹಾರ ಆಗುತ್ತೆ. ಉಚ್ಚಿಷ್ಟಾನ್ನ ಭೋಜನ, ಗುರುಶುಶ್ರ, ಪತಿತ ಪಾಷಂಡಾದಿ ಭಾಷಣ ಸಂಭಾಷಣ, ಅಂಥವರೊಟ್ಟಿಗೆ ಮಾತನಾಡಿದ್ದಕ್ಕೆ, ಇವನಂಥ ಕೆಲಸ ಮಾಡಿದಕ್ಕೆ ಪ್ರಾಯಶ್ಚಿತ್ತ ಅಲ್ಲ, ಅಂಥವರೊಟ್ಟಿಗೆ ಮಾತನಾಡಿದ್ದಕ್ಕೆ ಪ್ರಾಯಶ್ಚಿತ್ತ. ನೋಡಿ, ಇದೊಂದು ಪ್ರಧಾನ. ಭೋಜನ ಕಾಲೇ ಹರಿನಾಮ ಸ್ಮರಣ ರಾಹಿತ್ಯಾದಿ. ಊಟಕ್ಕೆ ಕೂತಾಗ ತುಂಬಾ ಹರಟೆ ಹೊಡಿಲಿಕ್ಕೆ ಇವತ್ತು ಏನೋ Dinner ಅಂತ, ಅದೇ ಎಲ್ಲಾರು ಕೂತ್ಕೊಂಡು ಪಟ್ಟಾಂಗ ಹೊಡ್ಕೊಂಡು ತಿನ್ನೋದು, ಕುರ್ಕುರೆ ಪರ್ಪರೆ ಮಾತನಾಡ್ತಾ ಇರಬೇಕು, ಮಹಾ ಅಪರಾಧ ಅಂತ ಹೇಳಿದ್ದಾರೆ.
Dining table.
ಛಾಂದೋಗ್ಯದಲ್ಲಿ ಉಪನಿಷತ್ತಿನಲ್ಲೇ ಬರುತ್ತೆ, ವಾಯುದೇವರ ಎರಡು ಪಾದ, ಒಂದು ಹೃದಯದಲ್ಲಿರುತ್ತೆ, ಇನ್ನೊಂದು ಬಾಯಲ್ಲಿರುತ್ತಂತೆ. ಯಾರು ಹೃದಯದಲ್ಲಿ ಬೇರೆ ಆಲೋಚನೆ ಮಾಡ್ತಾರೆ, ವಾಯುದೇವರ ಒಂದು ಕಾಲು ಕಡಿದು ಹಾಕಿದ ಹಾಗೆ ಧ್ಯಾನ ಕುಳಿತಾಗ. ಯಾರು ಬಾಯಲ್ಲಿ ಮಾತನಾಡ್ತಾರೆ, ವಾಯುದೇವರ ಇನ್ನೊಂದು ಕಾಲು ಕಡಿದು ಹಾಕಿದ ಪಾಪ ಇದೆ ಅಂತ ಹೇಳಿದ್ದಾರೆ ಛಾಂದೋಗ್ಯ ಉಪನಿಷತ್ತಿನಲ್ಲಿ. ಹಾಗಾಗಿ ಭೋಜನ ಕಾಲದಲ್ಲಿ ಮೌನವನ್ನ ಆಚರಣೆ ಮಾಡಬೇಕು. ಮೌನ ಅಂದ್ರೆ ಮತ್ತೆ ಮೌನದಲ್ಲಿ ಕೆಲವರು ತುಂಬಾ ಮಾತನಾಡ್ತಾರೆ, ಹ್ಮ್ ಹ್ಮ್ ಆ ಹುಳಿ ತಂದಿಲ್ಲ ಹಾಕು ಅಂತ, ಅದು ಮೌನ ಅಲ್ಲ. ಅದಕ್ಕೆಲ್ಲ ಹರಿದಾಸರು ಪದಗಳನ್ನು ಹೇಳಿಕೊಟ್ಟಿದ್ದಾರೆ. ಜಗನ್ನಾಥ ವಿಠಲ ಹಾಕು ಹೇಳ್ಬೋದು, ಬಾಯಿ ಬಿಟ್ಟು ಹೇಳಿ ಜಗನ್ನಾಥ ವಿಠಲ, ಭಕ್ಷ್ಯಗಳಲ್ಲಿ ಜಗನ್ನಾಥ ವಿಠಲ ಹಾಕು ಅಂತ ಹೇಳಿ. ತವೆಯಲ್ಲಿ ಯಾರು ಹೇಳಿ? ಗರುಡ. ಹಾ, ಅಂತರ್ಯಾಮಿ ಯಾರು? ಶ್ರೀಧರ ಹಾಕು ಹೇಳ್ಬೋದು, ತಪ್ಪೇನಿಲ್ಲ. ಶ್ರೀಧರ ಹೇಳಿ, ಹಾಕು ಬೇಡ, ಆಯ್ತಾ? ಉಪ್ಪು ಬೇಕು ಜನಾರ್ದನ ಹೇಳಿ ಅದನ್ನ. ಆ ತರ ಮಾತನಾಡಿ ವಿನಃ ಕಾಡು ಹರಟೆ ಹೊಡಿಬಾರ್ದು. ಭೋಜನಲ್ಲೂ ಹರಿನಾಮ ಸ್ಮರಣೆ, ಮೌನವಾಗಿ ಕೂತ್ಕೊಳ್ಳೋದು ಮಾತ್ರ ಅಲ್ಲ, ಹರಿನಾಮ ಸ್ಮರಣೆ ಮಾಡಿ ಊಟ ಮಾಡಬೇಕು ಅಂತ. ಇಷ್ಟೆಲ್ಲ ಇದಕ್ಕೆ ನೂತನ ಧಾತ್ರಿ ಸ್ವೀಕಾರ ಮಾಡಬೇಕು. ಹಳೆ ಧಾತ್ರಿಯನ್ನ ತಿನ್ನಬಾರದು. ಇವತ್ತಿಂದ ನಾಗರ ಚೌತಿ ಆದ್ಮೇಲೆ ಹುಣಸೆಕಾಯಿ ಹೊಸ ತಗೊಳ್ಬೋದು ಅಂತ ಇದೆ. ಹಾಗೆ ಧಾತ್ರಿ ವನಭೋಜನ ಆದ್ಮೇಲೆ ಇನ್ನು ಗುಳುಂಬ ಹೊಸದೆಲ್ಲ ತಿನ್ನಬಹುದು. ಹಳೆ ನೆಲ್ಲಿಕಾಯಿ ಚೆನ್ನಾಗಿದೆ ಅಂದ್ಬಿಟ್ಟು ಹಸಿದನ್ನ ತಿನ್ನಬಾರದು, ವನಭೋಜನ ಆಗದೇನೆ ತಿನ್ನಬಾರದು ಅಂತ ವಿಧಿ ಇದೆ. ಇಂತಹ ಒಂದು ಧಾತ್ರಿಯನ್ನ ವಿಶೇಷವಾಗಿ ಗುಡ ಸೋಪಾನ ದ್ರವ್ಯಗಳಿಂದ ಹೋಳಿಗೆಯನ್ನೆಲ್ಲ ಮಾಡಿ ಆರಾಧನೆಯನ್ನು ಮಾಡಬೇಕು. ಅವಳ ಬುಡದಲ್ಲಿ ಕುಳಿತುಕೊಳ್ಳಬೇಕು. ಆ ಧಾತ್ರಿಯ ಒಂದೊಂದು ಎಲೆಗಳು ತಲೆ ಮೇಲೆ ಬಿತ್ತು ಅಂದ್ರೆ ಲಕ್ಷ್ಮೀನಾರಾಯಣರ ಅನುಗ್ರಹ ಆದಷ್ಟು ಪುಣ್ಯ ಇದೆ ಅಂತ ಹೇಳಿದ್ದಾರೆ. ಈಗ ಇದರ ಮೇಲೆ ತುಂಬಾ ಎಲೆಗಳೇ ಇವೆ, ಇದು ಎಲೆಯ ಛಾವಣಿ, ಇದು ಅದು ತುಂಬಾ ಎಲೆಗಳೇ ಇದೆ. ಅದರ ಛಾವಣಿಯಲ್ಲಿ ಓಡಾಡಬೇಕು ಅಂತ ಹೇಳಿದ್ದಾರೆ. ಅವಳಲ್ಲಿ ಪ್ರಾರ್ಥನೆ ಮಾಡಿ ನಾವು ಮಾಡಿದ ಅಪರಾಧಗಳನ್ನೆಲ್ಲ ಪರಿಹಾರ ಮಾಡಿ ಪ್ರಜ್ಞಾ, ಮೇಧಾ, ಸೌಭಾಗ್ಯ. ಮೊನ್ನೆ ಭಂಡಾರ್ಕೇರಿ ಸ್ವಾಮಿಗಳು ಇಲ್ಲಿಗೆ ಬಂದು ಪಶ್ಚಿಮ ಜಾಗರ ಪೂಜೆ ಮಾಡಿ ಹೇಳ್ತಾ ಇದ್ರು. ಮಕ್ಕಳೆಲ್ಲ ತೀರ್ಥ ಪ್ರಬಂಧ ಹೇಳ್ತಾ ಇದ್ರು. ಅವ್ರು ಹೇಳಿದ್ರು, ಕುಪ್ಪಣ್ಣ ಭಟ್ರು ಅಂತ ವಿದ್ಯಾಮಾನ್ಯರ ತಂದೆ, ನನಗೆ ಒಳ್ಳೆ ಮಗ ಆಗಬೇಕು, ಬ್ರಹ್ಮಜ್ಞಾನಿಯಾದ ಮಗ ಆಗಬೇಕು ಅಂತ ಪ್ರತಿದಿನ 4 ಪ್ರಬಂಧ ತೀರ್ಥ ಪ್ರಬಂಧ ಪಾರಾಯಣ ಮಾಡ್ತಾ ಇದ್ರಂತೆ. ಆ ಪುಣ್ಯದಿಂದ ವಿದ್ಯಾಮಾನ್ಯ ತೀರ್ಥರ ಜನ್ಮ ಆಯಿತು ಅಂತ ವಿದ್ಯಾಮಾನ್ಯರು ಯಾವಾಗಲೂ ಹೇಳ್ಕೊಳ್ತಾ ಇದ್ರಂತೆ. ಹಾಗಾಗಿ ನಾವು ಸತ್ಕರ್ಮ ಮಾಡ್ತಾ ಇದ್ರೆ, ಈಗ ಇವರ ಅಪ್ಪ ಅಮ್ಮ ಕೂತಾಗ ಮಕ್ಕಳೆಲ್ಲ ಓಡಿ ಬರುತ್ತೆ, ಅವುಗಳಿಗೆ ಏನೋ ನಮ್ಮಪ್ಪ ಮಾಡ್ತಾರೆ ನೋಡ್ತಾ ಇರ್ತಾರೆ ಮಕ್ಕಳು, ಅದು ಸಂಸ್ಕಾರ ಆಗುತ್ತೆ ಮುಂದೆ. ನಾವು ಮಕ್ಕಳೇ ನೀವು ಬರಬೇಡಿ ಅಂತ ತಳ್ಳಿಬಿಟ್ರೆ, ಓ ಈ ಕೆಲಸಕ್ಕೆ ನಾವು ಬರಬಾರ್ದು ಅನ್ನೋ ಮೆಸೇಜ್ ಹೊರಟೋಗುತ್ತೆ. ಇವತ್ತೆಲ್ಲ ಕಲಿಯುಗದಲ್ಲಿ ಆಗ್ತಾ ಇರೋದು ಎಲ್ಲಾ ಮಕ್ಕಳಿಗೂ ಹಾಗೆ. ನಾವು ದೇವಸ್ಥಾನಕ್ಕೆ ಹೋಗ್ಬರ್ತೀವಿ ಮಕ್ಕಳೇ, ನೀವು 10th ಇದೆ ಓದ್ಕೊಳ್ಳಿ, ಅವಾಗ ನಾವು ದೇವಸ್ಥಾನಕ್ಕೆ ಹೋಗ್ಬಾರ್ದು ಅನ್ನೋದು ಆ ಮಕ್ಕಳಿಗೆ ಸಿದ್ಧಾಂತ ಆಗುತ್ತೆ. ಆದ್ರಿಂದ ಮಕ್ಕಳಿಗೂ ಒಂದು ಸಂಸ್ಕಾರ ಆಗಬೇಕು ಅನ್ನುವ ದೃಷ್ಟಿಯಿಂದ ಇಂಥ ವಿಧಿವಿಧಾನಗಳನ್ನು ಹೇಳಿದ್ದಾರೆ. ಅದರ ಬುಡದಲ್ಲಿ ಬಂದ್ರೆ ಎಲ್ಲ ವಿಧವಾದ ಸೌಭಾಗ್ಯ, ವಿಷ್ಣುಭಕ್ತಿ, ನಿರಂತರ ವಿಷ್ಣುಭಕ್ತಿ, ಭಗವತ್ ಪ್ರಜ್ಞೆ, ನಿರೋಗ, ಪ್ರಧಾನವಾಗಿ ಧಾತ್ರಿ. ಶೇಷಾಚಾರ್ಯ ಹೇಳ್ತಾ ಇದ್ರು, ಅಗಸೆ ಬೀಜ ತಿಂದ್ರೆ 40 ರೋಗಗಳಿಗೆ ಚಿಕಿತ್ಸೆ ಅದು. ಇದು ಧಾತ್ರಿ ತಿಂದ್ರೆ 60, ಅಂದ್ರೆ 60 ಆದ್ಮೇಲೆ ಜಾಸ್ತಿ ತಿನ್ನಿ ಅಂತ 60 ರೋಗಗಳನ್ನ ಪರಿಹಾರ ಮಾಡುತ್ತೆ. ನಿಷ್ಪಾಪಂ ಕುರು ಸರ್ವದ, ರೋಗ ಪರಿಹಾರ ಮಾತ್ರ ಅಲ್ಲ, ಪಾಪ ಪರಿಹಾರ ಆಗುತ್ತಂತೆ ಧಾತ್ರಿ. ಯಾವ್ದಾದ್ರೂ ದ್ರವ್ಯಗಳನ್ನ ತಿನ್ನೋದ್ರಿಂದ ರೋಗ ಪರಿಹಾರ ಆಗ್ಬೋದು. ಮಾತ್ರೆ ತಗೊಂಡ್ರೆ B12 ಮಾತ್ರೆ ರೋಗ ಪರಿಹಾರ, ಪಾಪ ಪರಿಹಾರ ಆಗುತ್ತಾ? ಧಾತ್ರಿಯಿಂದ ಪಾಪ ಪರಿಹಾರ ಆಗುತ್ತೆ ಅಂತ. ನಿಷ್ಪಾಪಂ ಕುರು ಸರ್ವದ ಸರ್ವಜ್ಞಂ ಕುರು ಮಾಂ ದೇವಿ ಧನವಂತಂ ತಥಾ ಕುರು ಇತಿ ತಾಂ ಪ್ರಾರ್ಥನೆಯೇತಾಂ ಪ್ರಾಗಾದಿ ಪ್ರಕ್ಷಿಪೇದ್ ಬಲಿಂ ಅಂತ. ಆ ಬಲಿ ಪ್ರದಾನದ ಸಮಯದಲ್ಲಿ ಪ್ರದಕ್ಷಿಣೆ ಮಾಡಿದ್ರೆ ಎಲ್ಲ ಇಷ್ಟಾರ್ಥಗಳನ್ನು ಧಾತ್ರಿ ನೆರವೇರಿಸ್ತಾಳೆ. ಆ ಸಮಯದಲ್ಲಿ ಇರಬೇಕು, ಬಲಿಪ್ರದಾನದ ಸಮಯದಲ್ಲಿ ಇರಬೇಕು ಅಂತ ಹೀಗೆ ಹೇಳಿದ್ದಾರೆ. ಅದರಲ್ಲಿ ಭೌಮವಾರ, ಮಂಗಳವಾರ, ಮತ್ತೆ ಭಾನುವಾರ, ಗುರುವಾರ, ಶುಕ್ರವಾರ ಇಲ್ಲ, ಗುರುವಾರ, ಈ 3 ವಾರಗಳನ್ನು ನಿಷೇಧ ಮಾಡಿದ್ದಾರೆ. ಪ್ರತಿಪದ್ ದಿನ ನಂದಾ ಪ್ರತಿಪತ್ ಅಂತ ತುಂಬಾ ಸಂತೋಷ ಆಗುತ್ತಂತೆ ಪ್ರತಿಪತ್ತಿತಿಯ ದಿವಸ. ಸ್ಥಿರವಾಸರ, ಅದು ಕೂಡ ವಿಹಿತವಾದದ್ದೇ ವಾಸರ, ಇಂತಿಂತಹ ಸಮಯದಲ್ಲೇ ಮಾಡಬೇಕು ಅಂತ ವಿಧಾನವನ್ನು ಮಾಡಿದ್ದಾರೆ. ಅದಕ್ಕನುಗುಣವಾಗಿ ತುಂಬಾ ಸಂತೋಷ ಏನು ಅಂದ್ರೆ, ನಾವು ಕರೆದಾಗೆಲ್ಲ ನಮ್ಮ ಗುರುಸ್ಥಾನೀಯರಾದ ಶ್ರೀನಿವಾಸ ಮೂರ್ತಿ ಆಚಾರ್ಯರು ಅವರು ಚಿತ್ರದುರ್ಗದಿಂದ ಬಂದಿದ್ದಾರೆ. ಅವರು ನಿನ್ನೆ ಅಲ್ಲಿದ್ರು. ಧಾತ್ರಿ ಪೂಜೆಗೆ ನಾನು ಬರಬೇಕು, ಇನ್ನೆಲ್ಲೂ ಹೋಗಲಿಕ್ಕೆ ಧಾತ್ರಿ ಗಿಡವೇ ಇರಲ್ಲ, ಕಂಟು ಮುರಿದು ಅದನ್ನ, ಅದೊಂದು ದೋಷವೇ, ಮರ ಮುರಿದು ಹಿಂಸೆ ಮಾಡಬಾರದು ಅಂತ ಕೈ ಮುರಿದು ತಂದು ಕೈಗೆ ಪೂಜೆ ಮಾಡುವಂತಹ ವ್ಯವಸ್ಥೆ.
ಕೈ ಮುರಿದಂಗೆ, ಕೈ ಮುರಿದಂಗೆ, ಕೈ ಮುರಿದು ಪೂಜೆ ಪೂಜೆ ಮಾಡೋದು ಅದು
ಹಾಗೆಲ್ಲ ಮನೆ ಎಲ್ಲ ಮುರಿದು ಪೂಜೆ ಮಾಡುವಂತಹದ್ದು ವಿಧಾನ ಸರಿಯಲ್ಲ. ಎಷ್ಟು ಸೂಕ್ಷ್ಮ ಹೇಳಿದ್ದಾರೆ ಅಂದ್ರೆ, ಗಿಡವನ್ನ ಎಲ್ಲಿರುತ್ತೋ ಅಲ್ಲಿಗೆ ಹೋಗಿ ಅದಕ್ಕೆ ಉಪಚಾರ ಮಾಡಿ ಅದನ್ನ ಆರಾಧನೆ ಮಾಡಿ ಬನ್ನಿ ಅಂತ ಹೇಳಿದ್ದಾರೆ ಹೊರತು ಅದನ್ನೇ ಎತ್ಕೊಂಡು ಪಾಟಲ್ಲಿ ಎತ್ಕೊಂಡು ಬಂದ್ಬಿಡಿ, ಅದನ್ನ ಇಟ್ಕೊಂಡು ಪೂಜೆ ಮಾಡಿ, ಇವತ್ತೆಲ್ಲ ಪಾಟಲ್ಲಿ ತುಳಸಿ ಪೂಜೆ, ಹಾಗೆಲ್ಲ ಅದು ಸಹಜವಾಗಿ ಬೆಳೆದಿರುವಂತಹ ಜಾಗ, ಅಂತಹ ಸ್ಥಳದಲ್ಲಿ ಪೂಜೆ ಮಾಡಬೇಕು. ಆದ್ರಿಂದ ಇದು ಯೋಗ್ಯವಾದ ಸ್ಥಾನ ಅಂತ ಅವ್ರ ಮನಸ್ಸಿಗೆ ಬಂದಿದ್ರಿಂದ ಆ ಪ್ರೀತಿಯಿಂದ ಇಲ್ಲಿಗೆ ಆ ಒಂದು ಆ ಯೋಗ್ಯ ಸನ್ನಿಧಾನದ ಭಾಗ ಆದ್ರಿಂದ ಬಂದಿದ್ದಾರೆ. ಅದೇ ರೀತಿ ವಿಠ್ಠಲ ಮಂದಿರದಲ್ಲಿ ಒಳ್ಳೆ ಧಾತ್ರಿ ಗಿಡ ಇತ್ತು, ಅಲ್ಲಿ ಒಳ್ಳೆ ವೃಕ್ಷ, ಅದು ಸಾಕಷ್ಟು ಫಲ ಬಿಡ್ತಾ ಇತ್ತು. ಆಮೇಲೆ ಅದು ಪ್ರಾಯ ಆಗಿ ಬಿದ್ದೋಯ್ತು. ಅದು ಅಲ್ಲಿಯೂ ಅಲ್ಲಿ ಪೂಜೆ ಆಗಬೇಕಾದ್ರೆ ನಾನು ಹೋಗಿದ್ದೆ, ರಾಮಚಂದ್ರಾಚಾರ್ಯನ ಕೇಳಿದೆ, ನೀವು ಬನ್ನಿ ನಮ್ಮ ಬೆಮ್ಮತ್ತಿಗೆ ಬರಬೇಕು ಅಂದ್ರೆ, ಸಾಮಾನ್ಯ ವಿದ್ವಾಂಸರಾದವರೆಲ್ಲ ಏನು ಈಗ ಬಂದಿದ್ದ ಹೇಳ್ದ, ಅದಕ್ಕೆ ಯಾಕೆ ಬರಬೇಕು ಅಂತ ಅನ್ಕೊಳ್ತಾರೆ. ನಮ್ಮ ವಿಶ್ವೇಶ ತೀರ್ಥರು ಅನೇಕ ಶಿಷ್ಯರಲ್ಲಿ ಅವರ ವಿನಯವನ್ನು ಉಳಿಸಿದ್ದಾರೆ. ಅಲ್ಲಿಗೆ ನಮ್ಮ ರಾಮಚಂದ್ರಾಚಾರ್ಯರು ಸಾಕ್ಷಿ. ಕರೆದ ತಕ್ಷಣ ಆಯ್ತು ನಾನು ಬರ್ತೀನಿ ಅಂತ ಅವರು ಬಂದಿದ್ದು ಪರಮಾನುಗ್ರಹ ಆಯಿತು. ನಮ್ಮ ರಾಮಾಚಾರ್ಯರ ಬಗ್ಗೆ ನಿಮಗೆ ಗೊತ್ತಿಲ್ಲ, ಗೊತ್ತಿದೆ, ಗೊತ್ತಿದೆ, ಗೊತ್ತಿಲ್ಲ. ಏನು ಅಂದ್ರೆ ಒಳ್ಳೆ ಸದಾಚಾರಿಗಳು ಮಾತ್ರ ಅಲ್ಲ, ಸಮಗ್ರ ಋಗ್ವೇದವನ್ನು ಕಂಠಸ್ಥ ಮಾಡಿಕೊಂಡು ಮುಖೋದ್ಗತವಾಗಿ ಅದನ್ನು ಪಾಠ ಮಾಡ್ತಾ ಇದ್ದಾರೆ. ತ್ರಯೀ ವಿದ್ಯಾ ಗುರುಕುಲದಲ್ಲಿ, ವ್ಯಾಸತೀರ್ಥ ಗುರುಕುಲದಲ್ಲಿದ್ದರು ಅವರಿಗೆ ತುಂಬಾ ಅಲ್ಲಿಯ ಶಿಷ್ಯರ ಅಪೇಕ್ಷೆಯಂತೆ ತ್ರಯೀ ವಿದ್ಯಾ ಗುರುಕುಲ ಎಲ್ಲಿ ಓದಿದ್ದಾರೆ ಅಲ್ಲೇ ಅಧ್ಯಾಪನ ವೃತ್ತಿಯನ್ನು ಮಾಡುವುದು ಯೋಗ್ಯವಾದದ್ದು ಅಂತ ಆ ಸ್ಥಳಕ್ಕೆ ಹೋಗಿದ್ದಾರೆ. ಶ್ರೀರಂಗಪಟ್ಟಣದಲ್ಲಿದ್ದು ವಿಶೇಷವಾಗಿ ಸತೀಶಾಚಾರ್ಯರೆಲ್ಲ ನಿತ್ಯ ಅಗ್ನಿಹೋತ್ರ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಸತೀಶಾಚಾರ್ಯರು ನಿತ್ಯ ಅಗ್ನಿಹೋತ್ರ ಅಂದ್ರೆ ಎಲ್ಲಿಯೂ ಪರಾನ್ನ ಇಲ್ಲ, ಹೊರಗಡೆ ಹೋಗುವಾಗಿಲ್ಲ, ಯಾವಾಗಲೂ ಅಗ್ನಿ ರಕ್ಷಣೆ ಮಾಡಬೇಕು ಅಂತ ದೊಡ್ಡ ದೊಡ್ಡ ಸಂಕಲ್ಪ ಮಾಡಿ 64 ಭಕ್ಷ್ಯಗಳನ್ನ ಬ್ರಾಹ್ಮಣರು ಬಂದ್ರೆ ಇವರೇ ರಚನೆ ಮಾಡಿ ಹಾಕ್ತಾರೆ ಅವರಿಗೆ ವೇದ ಮಂತ್ರಗಳನ್ನು ಹೇಳಿಕೊಂಡು. ಅಂಥ ಒಂದು ದೇವಬ್ರಾಹ್ಮಣರು ಅಂದ್ರೆ ಎಲ್ಲಿಲ್ಲದ ಪ್ರೀತಿ ರಾಮಾಚಾರ್ಯರಿಗೆ. ಅವರೀಗ ಶ್ರೀರಂಗಪಟ್ಟಣದಲ್ಲಿ ನಿಂತಿದ್ದಾರೆ. ಅವರಲ್ಲಿ ಕೇಳಿಕೊಂಡಾಗ ಅವರು ಒಪ್ಪಿದ್ರು. ಅದೇ ರೀತಿ ನಮ್ಮ ಶ್ರೀಶಾಚಾರ್ಯ ಈಗ ಯುವ ವಿದ್ವಾಂಸರು ತುಂಬಾ ಚೆನ್ನಾಗಿ ಪಾಠ ಪ್ರವಚನ ಮಾಡ್ತಾ ಇದ್ದಾರೆ. ನಮ್ಮ ತಂದೆಗೆ ದೌಹಿತ್ರ ತುಂಬಾ ಇಷ್ಟ ಇಂತಹ ಸತ್ಕರ್ಮಗಳಿಗೆ. ಅವ್ರು ಇದ್ದಕ್ಕಿದ್ದಾಗೆ ಅವ್ರಿಗೆ ಬರ್ಲಿಕ್ಕೆ ಆಗ್ತಿರ್ಲಿಲ್ಲ. ಆ ಪ್ರವಚನವನ್ನು ಬದಿಗಿಟ್ಟು ಇದು ನಮ್ಮ ಅಜ್ಜನಿಗೆ ಇಷ್ಟವಾದದ್ದು ಅಂತ ಅವರು ಬಂದಿದ್ದಾರೆ. ನನ್ನ ಸಹೋದರ ವೆಂಕಟೇಶಾಚಾರ್ಯರು ಅವರು ಇವಾಗ ಅನೇಕರಿಗೆ ಯೂಟ್ಯೂಬ್ ಮೂಲಕ ರಾಯರ ಮಹಿಮೆಯನ್ನು ಸಾರುವ ಅತ್ಯಂತ ದೊಡ್ಡ ಒಂದು ಶಕ್ತಿ ಅವರಲ್ಲಿದೆ. ಸುಧಾದಿ ಗ್ರಂಥಗಳು ಕನ್ನಡಕ್ಕೆ ಮಾಡುವ ದೊಡ್ಡ ಅಭಿಯಾನ ಮಾಡಿದ್ದು ನನ್ನ ತಮ್ಮ ಅನ್ನುತ್ತಾ ಹೆಮ್ಮೆಯಿಂದ ಹೇಳಿಕೊಳ್ತೇನೆ. ಎಲ್ಲ ಸುಧಾದಿ ಗ್ರಂಥಗಳು ಯಾರಿಗೂ ಸಿಗ್ತಾ ಇರಲಿಲ್ಲ. ಅದನ್ನು ಮತ್ತೆ ಮತ್ತೆ ಪ್ರಿಂಟ್ ಮಾಡಿ ಅನೇಕ ವಿದ್ವಾಂಸರ ಕೈಯಲ್ಲಿ ಮುದ್ರಣ ಮಾಡಿಸಿ ಆ ಸುಧಾದಿ ಗ್ರಂಥಗಳೆಲ್ಲ ಇವತ್ತು ಅನೇಕ ಸಾಧಕರು ಓದುವಂತೆ ಕನ್ನಡದಲ್ಲಿ, ಅದು ಪೂರ್ಣ ಹೌದಾ ಅಲ್ವಾ, ಒಂದು ಹಂತದಲ್ಲಿ ಅದನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಯೋಗ್ಯವಾಗುವಂತೆ ಒಂದು ವಿದ್ಯಾಮಾಂದಿರ ಮೂಲಕ ದೊಡ್ಡ ಸೇವೆಯನ್ನು ಮಾಡಿದವರು ವೆಂಕಟೇಶಾಚಾರ್ಯರು. ಇವರೆಲ್ಲ ಸೇರಿಕೊಂಡು ಮತ್ತೆ ಇಲ್ಲಿ ನಮ್ಮ ಕ್ಷೇತ್ರ ಇಷ್ಟು ನಿರ್ಮಲವಾಗಿದೆ ಅಂದ್ರೆ ಈ ಪ್ರಾಣದೇವರ ನಿತ್ಯ ಆರಾಧನೆ ಮಾಡ್ತಾ ಇದ್ದಾರೆ ನನ್ನ ಅಣ್ಣ ವೇಣುಗೋಪಾಲಾಚಾರ್ಯರು. ಅವರನ್ನ ಮರಿಲಿಕ್ಕೇ ಇಲ್ಲ. ಅವರು ಇಲ್ಲಿದ್ದು ಯಾವಾಗಲೂ ದೇವತಾರಾಧನೆ ಮಾಡೋದು, ತುಳಸಿ ತರೋದು. ಬೆಳಿಗ್ಗೆ ಬಂದ್ರೆ ಅವ್ರಿಗಿಲ್ಲಿ ಅವರೊಬ್ಬರೇ ಇರ್ತಾರಾದ್ರಿಂದ ಊಟಕ್ಕೆ ಬಾ ಅದಕ್ಕೆ ಬಾ ಅಂತ ಕರೆಯೋರು ಇಲ್ಲ, ಆಮೇಲೆ ಊಟ ಹಾಕೋರು ಇಲ್ಲ, ಅವರೇ ಮಾಡ್ಕೊಳ್ಬೇಕಷ್ಟೇ ಸ್ವಯಂ ಪಾಕ. ಹಾಗಾಗಿ ಕೆಲವೊಮ್ಮೆ 9 ಗಂಟೆಗೆ ಬಂದ್ರೆ ಸಾಯಂಕಾಲ 5 ಗಂಟೆ ತನಕ ಇಲ್ಲಿ ವಾಯುಸ್ತುತಿ ಪುರಸ್ಕರಣೆ ಮಾಡ್ತಾನೆ ಇರ್ತಾರೆ. 5 ಗಂಟೆ ಆದ್ರೂ ಇಲ್ಲಿಂದ ಹೋಗಲ್ಲ. ಅಲ್ಲಿ ಕೆಲಸಗಳಿರುತ್ತೆ, ಗದ್ದೆಯಲ್ಲಿ ನೂರಾರು ಜನ ಕೆಲಸರು ಬಂದಿರ್ತಾರೆ. ಇಲ್ಲಿ ಪ್ರಾಣದೇವರು ನಂಬಿದ್ದೀನಿ, ಅವರಲ್ಲಿ ಕೆಲಸ ಮಾಡಿಸ್ತಾರೆ, ಅವ್ರ ಕೆಲಸ ಪ್ರಾಣದೇವರಿಗೆ ಅಂತ. ಈ ರೀತಿ ತುಂಬಾ ಒಳ್ಳೆಯ ರೀತಿಯಲ್ಲಿ ಸುಧಾದಿ ಗ್ರಂಥಗಳ ಪಾಠ ಪ್ರವಚನ ಈ ಕ್ಷೇತ್ರದಲ್ಲಿ ನಡೀತಾ ಇದೆ. ಏನೋ ನಮ್ಮ ಹಿರಿಯರ ಪುಣ್ಯ. ನಮ್ಮ ತಂದೆ,
ತಾತನ ಹಾಗೆ ಮಾಡೋದು.
ನಮ್ಮ ತಂದೆ ನಾಗರಾಜರಾಯರು, ಅವರ ತಂದೆ, ಅವರ ತಮ್ಮ ರಾಮಚಂದ್ರಾಯರು, ಅವರಿಬ್ಬರು ನಿಂತು ಬ್ರಾಹ್ಮಣರಿಗೆ ಮಾಧ್ವರಿಗೆಲ್ಲ ಈ ತರ ಭಾಗಗಳು ಉಳಿಯಲ್ಲ, ಕ್ಷೇತ್ರಗಳು ಉಳಿಸ್ಕೊಳ್ಳೋದು ಬಹಳ ಕಷ್ಟ ಇದೆ. ಅಂತಹದ್ದು ಅವರು ಮಾಡಿದ ಒಂದು ಸಾಮರ್ಥ್ಯದಿಂದ ಇಂತಹ ಒಂದು ಕೃಷಿಯನ್ನು ಅವಲಂಬಿಸಿಕೊಂಡು ಬ್ರಾಹ್ಮಣರು ಬದುಕ್ತಾ ಇದ್ರು ಅಂತ ಕೇಳಿದ್ದೇವೆ. ಅಂತಹ ಒಂದು ಯೋಗ ನಮ್ಮ ಪಾಲಿಗೆ ನಮ್ಮ ತಂದೆ ಅನುಗ್ರಹ ಮಾಡಿದ್ದಾರೆ. ನಮ್ಮ ತಾಯಿ, ನಮ್ಮ ತಂದೆ, ನಮ್ಮ ತಾಯಿ ಅಂತೂ ನಾವು ಹುಟ್ಟಿದೆಲ್ಲ ಅಲ್ಲೊಂದು ಗಿಡ ನೋಡಿಬಿಡಿ, ತೆಂಗಿನ ಗಿಡ ಅಲ್ಲಿ ಕಾಣುತ್ತಲ್ವ ಆ ಕಡೆ. ಆ ತೆಂಗಿನ ಗಿಡ ಯಾಕೆ ನೆಟ್ಟಿದ್ದೇನೆ ಅಲ್ಲಿ ಅಂತಂದ್ರೆ, ನಾವೆಲ್ಲ ಹುಟ್ಟಿದ ಜಾಗ ಅದು. ಎಲ್ಲ ನಾರ್ಮಲ್ ಡೆಲಿವರಿ ನಮ್ಮ ತಾಯಿ ಗೋಸೇವೆ ಮಾಡಿಕೊಂಡು ಹಡೆದ ಜಾಗ ಅದು, ಕಲ್ಪವೃಕ್ಷದ ಜಾಗ ಅಂತ. ಆ ಒಂದು ನಾವು ಹುಟ್ಟಿದ ಜಾಗದಲ್ಲಿ, ದೇವತಾರಾಧನೆ ಆದ ಜಾಗದಲ್ಲಿ ಒಂದು ತೆಂಗಿನ ಗಿಡ ನೆಟ್ಟು ಅದು ಮೊದಲಿದ್ದ ಮನೆಯದು. ಹೀಗೆ 6 ಜನ ಮಕ್ಕಳನ್ನು ಹಡೆದು 8 ವರ್ಷ ನಮ್ಮ ತಾಯಿ ಇಲ್ಲಿಗೆ ಬಂದಾಗ, ನಮ್ಮ ಅಪ್ಪನಿಗೆ 27 ವರ್ಷ. ಯಾರಿಗಾದ್ರೂ ನಂಬಲಿಕ್ಕೆ ಸಾಧ್ಯವ? ನಮ್ಮ ತಂದೆ 93 ವರ್ಷ ಇದ್ರು. ನಮ್ಮ ತಾಯಿ ಇದನ್ನೆಲ್ಲ ಸಾಕ್ಷಿಯಾಗಿ ನೋಡ್ತಾ ಇದ್ದಾರೆ. ದೇವರ ಸಂಕಲ್ಪ ಇತ್ತು ಅಂದ್ರೆ ಹೇಗೂ ನಡೆಯುತ್ತೆ. ಇವತ್ತು ಯಾರಾದ್ರೂ ಹೆಣ್ಮಕ್ಳನ್ನ 27 ವರ್ಷದ ಹುಡುಗ ಬಂದು ನಿಮ್ಮ ಮಗಳು 8 ವರ್ಷದವಳನ್ನ ಕೊಡಿ ಅಂದ್ರೆ ಬಹುತೇಕ ಇಂಥ ಇತಿಹಾಸ ಇಲ್ಲ. ನಮ್ಮ ಮನೇಲಿ ಅಂತ ಇತಿಹಾಸ ನಡೆದಿದೆ. ಆ ಪುಣ್ಯದಿಂದ ನಮ್ಮಂಥವ್ರಿಗೆ ಏನಾದ್ರೂ ಒಂದು ಒಳ್ಳೆಯ 2 ಸದ್ಬುದ್ಧಿಗಳಿದ್ರೆ ಅದಂತ ಹಿರಿಯರ ಪುಣ್ಯ ಅಂತ ಹೇಳ್ತಾ, ಇನ್ನೆಲ್ಲರೂ ಅರ್ಘ್ಯ ಪ್ರದಾನ ಮಾಡಬೇಕು. ಅದರ ಏನು ಫಲ ಇದೆ ಎಲ್ಲರಿಗೂ ಸಿಗಬೇಕು. ನಮಗೆ ಇದರಲ್ಲಿ ಸ್ವಾರ್ಥವೇ ಇಲ್ಲ. ನಾನು ಹೇಳ್ತಾ ಇದ್ದೇನೆ, ಆಧ್ಯಾತ್ಮಿಕ ಈ ರೆಸಾರ್ಟ್ ಅನ್ನೋದು ಕೆಟ್ಟ ಶಬ್ದ. ಆಧ್ಯಾತ್ಮಿಕ ಒಂದು ವಿಹಾರ ಭೂಮಿ ಇದಾಗಲಿ ಅನ್ನೋದು ನಮ್ಮ ಅಪೇಕ್ಷೆ ಅಷ್ಟೇ. ಯಾರು ಬೇಕಾದ್ರೂ ಬರ್ಬೋದು. ಆಧ್ಯಾತ್ಮಿಕವಾಗಿ ಇದನ್ನು ಉಪಯೋಗಿಸಿಕೊಂಡು ಇಲ್ಲಿ ದೇವತಾರಾಧನೆ, ಭಾಗವತ ಪಾರಾಯಣ, TV mobile cut, ಅದು ಬಿಟ್ಟು ನೀವು ಭಗವದ್ ಆರಾಧನೆ ಮಾಡಿಕೊಂಡು ಯಾರು ಇರೋದಾದ್ರೂ ಆಯ್ತಾ, ಯಾವುದೇ ಬಾಡಿಗೆ ಇಲ್ಲದೆ ಆಯ್ತಾ, ಈ ಜಾಗವನ್ನ ನಿಮಗೆ ಬಿಟ್ಟುಕೊಡ್ಲಿಕ್ಕೆ ನಾವು ತಯಾರಿದ್ದೇನೆ. ಇದು ಉದ್ದೇಶ ಇರುವುದೇ ದೇವಬ್ರಾಹ್ಮಣರ ಆರಾಧನೆಗೆ ಹೊರತು ನನ್ನ ಸ್ವಾರ್ಥಕ್ಕಲ್ಲೇ ಅಲ್ಲ. ನಮ್ಮಪ್ಪನ ಉದ್ದೇಶವೇ ದೇವಬ್ರಾಹ್ಮಣರ ಆರಾಧನೆ. ಅವ್ರಿಗೆ ಸಂತೋಷ ಆಗ್ತಾ ಇದ್ದೇ ಅದರಲ್ಲಿ. ಹಾಗಾಗಿ ಯಾವ ಅಣ್ಣ ತಮ್ಮಂದಿರು ಯಾವುದೇ ರೀತಿಯಾದ ಆ ಬಾಂಧವ್ಯದ ಬಾಧಕಗಳಿಲ್ಲ ನಮಗೆ. ಅಂದ್ರೆ ಆ ತರದ ಮನೆಯಲ್ಲಿ ಯಾರೆಲ್ಲೋ ಅಂತಹ ಭಿನ್ನಾಭಿಪ್ರಾಯಗಳಿಲ್ಲ. ಸಂತೋಷದಲ್ಲಿ ಯಾವ ದೇವ ಬ್ರಾಹ್ಮಣರು ಬೇಕಾದರೂ ಇಲ್ಲಿ ಬಂದು ವಾಸ ಮಾಡಬಹುದು.